ಮಹನೀಯ ಓಶೋರವರ ಬಗ್ಗೆ ಅನೇಕ ಅಪವಾದಗಳಿವೆ. ಆದರೆ ಓಶೋ ಒಬ್ಬ ವಾಸ್ತವವಾದಿ. ಬದುಕನ್ನು ಹೇಗೆ ಕಾಣಬೇಕು ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟಂಥ ಒಬ್ಬ ದಾರ್ಶನಿಕ. ಅವ್ರ ಬಗ್ಗೆ ಸಾಕಷ್ಟು ಟೀಕೆಗಳಿವೆ, ವಿಮರ್ಶೆಗಳಿವೆ ಮತ್ತು ಆಕ್ಷೇಪಣೆಗಳಿವೆ. ಅದನ್ನೆಲ್ಲ ಹೊರತುಪಡಿಸಿ ನಾವು ನೋಡೋದಾದರೆ ಓಶೋ ಮನಸ್ಸಿಗೆ ಸಮಾಧಾನವನ್ನು ನೀಡುವಂಥ ಒಂದು ದೊಡ್ಡ ಶಕ್ತಿ, ದಿವ್ಯಶಕ್ತಿ. ಯಾಕೆಂದರೆ ಮನೋಬಲ ಅಂತಕ್ಕಂಥದ್ದು ಬದುಕಿನಲ್ಲಿ ಬಹಳ ಮುಖ್ಯ. ಆ ಮನೋಬಲವನ್ನು ನೀಡುವಂಥ ಶಕ್ತಿ ಓಶೋನ ಮಾತುಗಳಿಗೆ, ಓಶೋನ ಸಾಲುಗಳಿಗಿದೆ. ಓಶೋ ನನಗೆ ಪರಿಚಯ ಆಗಿದ್ದು ಅಂದರೆ ಪುಸ್ತಕಗಳ ಮೂಲಕ ಅವರ ಅವರಿಗೆ ನಾನು ಹತ್ತಿರ ಆಗಿದ್ದು ಎರಡು ಸಾವಿರದ ಎಂಟು ಒಂಬತ್ತನೇ ಇಸ್ವಿಯಲ್ಲಿ. ಅಷ್ಟೊತ್ತಿಗಾಗಲೇ ನನಗೆ ಸಾಕಷ್ಟು ಸಂಕಷ್ಟಗಳು, ನಮ್ಮ ನಮ್ಮವರೇ ತೋಡಿದ ಕೆಡ್ಡಗಳಲ್ಲಿ ನಾನು ಬಿದ್ದಿದ್ದೆ. ನೋವುಗಳಲ್ಲಿ, ಸಂಕಷ್ಟಗಳಲ್ಲಿ, ಅಪಮಾನಗಳಲ್ಲಿ ನಾನು ಬಳಲ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ತರಬೇನಹಳ್ಳಿ ಅಂತಿದೆ. ತರಬೇನಹಳ್ಳಿಯ ಕುಮಾರಸ್ವಾಮಿಗಳು ನನಗೆ ಒಂದು ಪುಸ್ತಕ ತಂದು ಕೊಟ್ಟರು. ಆ ಪುಸ್ತಕ ನೋಡಿದ್ರೆ ಓಶೋ ಅವರ ಪುಸ್ತಕ, ಮೋಡವಿಲ್ಲ ಮೋಡವಿಲ್ಲದೆ ಮಳೆಗರಿಯಿತು ಅಂತಕ್ಕಂಥ ಒಂದು ಶೀರ್ಷಿಕೆ ಉಳ್ಳಂಥ ಪುಸ್ತಕ ಓಶೋ ಅವರು ಬರೆದಿದ್ದು. ವಾಸ್ತವವಾಗಿ ಓಶೋರು ಬರೆದಿಲ್ಲ ಅದನ್ನು. ಓಶೋರವರ ಭಾಷಣಗಳನ್ನು ಸಂಗ್ರಹಿಸಿದಂಥ ಶಿಷ್ಯರು ಅದನ್ನು ಪುಸ್ತಕ ರೂಪಕ್ಕೆ ಇಳಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆ ಓಶೋರವರ ಆ ಪುಸ್ತಕ ನನ್ನ ಕೈಗೆ ಯಾವಾಗ ಬಂತು, ಅದರ ಮೇಲೆ ನಾನು ಒಂದು ಐದಾರು ಪೇಜ್ಗಳನ್ನು ತಕ್ಷಣದಲ್ಲೇ ಓದಿದೆ. ಓದಿದ ನಂತರ ನನಗನ್ನಿಸ್ತು, ನನಗಿರ್ತಕ್ಕಂಥ ಓಶೋರ ಬಗ್ಗೆ ನನಗಿರ್ತಕ್ಕಂಥ ಒಂದು ಕಲ್ಪನೆ ಭಾಳ ತಪ್ಪು ಅನ್ನಿಸ್ತು. ಯಾಕೆಂದರೆ ನಾವು ನಮ್ಮದೇ ಒಂದು ರೀತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ನೋಡ್ತೀವಿ, ನಮ್ಮದೇ ಒಂದು ದೃಷ್ಟಿಕೋನದಿಂದ. ಮತ್ತು ಇನ್ನೂ ಕೆಲವು ಸಲ ಏನಾಗುತ್ತೆ ಅಂದರೆ, ಬೇರೆ ಬೇರೆಯವರು ಹೇಳಿದಂಥ ಒಂದು ಮಾತುಗಳನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಸ್ಟಿಕನಾಗಿ ನಾವು ಒಬ್ಬ ವ್ಯಕ್ತಿಯನ್ನು ನೋಡ್ತೀವಿ. ಆದರೆ ನನಗೆ ಓಶೋ ಕಾಣಿಸಿದ್ದು ಭಾಳ ವಿಭಿನ್ನವಾಗಿ ಕಾಣಿಸ್ದ. ಯಾಕಂದರೆ ನನ್ನ ನಾನು ಅನುಭವಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಓಶೋ ನನಗೆ ಮನೋಬಲವನ್ನು ನೀಡಿದರು. ಆ ಪುಸ್ತಕಗಳ ಅವರ ಪುಸ್ತಕಗಳನ್ನು, ಅವರ ಬರಹಗಳನ್ನು ನಾನು ಓದ್ತಾ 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 ಓದಂತೆಲ್ಲ ನನಗನ್ನಿಸ್ತು, ಜೀವನ ನಶ್ವರ, ಇದರಲ್ಲಿ ಏನೂ ಇಲ್ಲ. ಆದರೆ ನಾವು ಕೇವಲ ಭೂಮಿಗೆ ಬಂದಿರತಕ್ಕಂಥ ಒಬ್ಬ ಅತಿಥಿ ಅಷ್ಟೇ. ಯಾವ ರೀತಿ ಬಾಳಬೇಕು, ಯಾವ ರೀತಿ ಬದುಕಬೇಕು, ಜೀವನ ಅಂದ್ರೇನು ಅಂತಕ್ಕಂಥ ಒಂದು ಮಾತುಗಳನ್ನು, ಅವರ ಮಾತುಗಳನ್ನು ಕೇಳಿ ನನಗೆ ಧೈರ್ಯ ಬಂತು. ನಂತರ ಅವರು ಒಂದು ಸಾಲು ನನಗೆ ಪದೇ ಪದೇ ಇಷ್ಟ ಆಗುತ್ತೆ. ಎರಡು ಎರಡು ಸಾಲುಗಳು ಅದು ಅವ್ರು ಹೇಳ್ತಾರೆ, ನೀನು ಸಂತೋಷದಲ್ಲಿರಬೇಕಾದ್ರೆ ನೀನು ಕುಣಿದು ಕುಪ್ಪಳಿಸಿ ನಲಿಯುವಂಥ ರೀತಿಯಲ್ಲೇ ದುಃಖದಲ್ಲಿಯೂ ಕೂಡ ಅದೇ ರೀತಿ ಇರು ಅಂತಕ್ಕಂಥದ್ದನ್ನು. ದುಃಖದಲ್ಲಿಯೂ ಕೂಡ ನೀನು ಕುಣಿದು ಕುಪ್ಪಳಿಸು. ಸುಖ ದುಃಖ ಅಂತಕ್ಕಂಥದ್ದು ನಾವು ಮಾಡ್ಕೊಂಡಿದ್ದೇವೆ ಹೊರತಾಗಿ ಸುಖ ದುಃಖ ಅಂತಕ್ಕಂಥದ್ದು ಇಲ್ಲ, ಇರತಕ್ಕಂಥದ್ದು ಒಂದೇ, ಅದು ಆನಂದ ಅಂತಕ್ಕಂಥ ಮಾತನ್ನು ಅವರು ಹೇಳಿದರು. ಆ ಹೇಳಿದ ಸಾಲುಗಳನ್ನು ನಾನು ಓದಿದಾಗ ನನಗೆ ಭಾಳಷ್ಟು ಭಾಳಷ್ಟು ಶಕ್ತಿ ತುಂಬಿತು ನನ್ನ ಮನಸ್ಸಿಗೆ. ಹೌದಲ್ಲ, ಎಷ್ಟು ಸತ್ಯ ಇದೆ ಇದು. ನಾವು ದುಃಖ ಮಾಡ್ಕೊಂತೀವಿ, ನಮ್ಮ ನಮ್ಮ ವ್ಯಾಮೋಹಗಳಿಗೆ, ನಮ್ಮ ನಮ್ಮ ಒಂದು ಬಯಕೆಗಳಿಗೆ ನಾವು ಒಳಪಟ್ಟು ನಾವು ನೋವು ಮಾಡ್ಕೊಳ್ತೀವಿ, ದುಃಖ ಮಾಡ್ಕೊಳ್ತೀವಿ. ಆದರೆ ಸತ್ಯ ಅಂದರೆ ಎಷ್ಟು ಇದೆ ನೋಡಿ ಇದರಲ್ಲಿ. ಓಶರವರು ಎಷ್ಟು ಚಂದ ಹೇಳಿದ್ದಾರೆ ಅಂತಕ್ಕಂಥದ್ದು ಬಹಳ ಇಷ್ಟವಾಗಂಥ ಸಾಲು ಅದು ನನಗೆ. ವಾಸ್ತವವಾದಿ ಓಶೋ ಅವರಿಗಿಲ್ಲ, ಆದರೂ ನಾವು ಅವರು ಅರ್ಥ ಆಗಿಲ್ಲದಂಥ ಸಮಯದಲ್ಲಿ, ನಮಗೆ ಅವರು ಅರ್ಥ ಆಗಿರತಕ್ಕಂಥ ಸಮಯದಲ್ಲಿ ನಾವು ಅವ್ರನ್ನ ಸಾಕಷ್ಟು ನಿಂದಿಸಿದ್ದುಂಟು. ಏನಪ್ಪ ಓಶೋ ಈ ರೀತಿ ಒಬ್ಬ ಅಶ್ಲೀಲ ವ್ಯಕ್ತಿ, ಹಾಗೆ ಹೀಗೆ ಅಂತಕ್ಕಂಥದ್ದು. ಆದರೆ ಅವರ ವಿಚಾರಗಳು ಓದಿದಾಗ ಅಲ್ಲಿ ಯಾವುದೇ ಅಶ್ಲೀಲತೆ ಕಂಡುಬರೋದಿಲ್ಲ, ಬದುಕಿನ ವಾಸ್ತವತೆ ಕಂಡುಬರ್ತದೆ. ಬಿಸಿ ರಕ್ತದಲ್ಲಿ ನಾವು ಓದಿ ಅವ್ರನ್ನ ಅಪಾರ್ಥ ಮಾಡಿಕೊಂಡಿದ್ದು ಯಾಕೋ ಸರಿಯಲ್ಲ ಅಂತ ನನಗೆ ಅನ್ನಿಸ್ತು. ಏನೇ ಆಗಲಿ, ಓಶೋರವರು ನಿಜಕ್ಕೂ ಒಬ್ಬ ದೊಡ್ಡ ದಾರ್ಶನಿಕ. ಅವರ ಪುಸ್ತಕಗಳನ್ನು ಓದ್ತಾ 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 ಹೋದಂತೆಲ್ಲ, ಅವರ ಸಾಲುಗಳನ್ನು ಓದ್ತಂತೆ ಓದಂದು ಓದುತ್ತಾ ಹೋದಂತೆಲ್ಲ ನಮಗೇನೋ ಒಂದು ಮನೋಬಲ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ, ಬದುಕು ನಮಗೆ ತೀರಾ ಹತ್ತಿರ ಅನ್ನಿಸ್ತದೆ. ಅವರು ತಮ್ಮ ತಮ್ಮ ಮಾತುಗಳಲ್ಲಿ, ತಮ್ಮ ಪುಸ್ತಕಗಳಲ್ಲಿ ಬುದ್ಧನ ನಿದರ್ಶನಗಳನ್ನು ಭಾಳ ಕೊಡ್ತಾರೆ, ಬುದ್ಧನ ಬಗ್ಗೆ ಭಾಳ ಹೇಳ್ತಾರೆ. ಅವರು ಮೂಲತಃ ಜೈನರಾದರೂ ಕೂಡ ಮಹಾವೀರನ ಬಗ್ಗೆ ಸಂಕ್ಷಿಪ್ತ ವಿವರಿಸ್ತಾ ಹೋಗ್ತಾರೆ. ಆದರೆ ಬುದ್ಧನನ್ನು ಭಾಳ ಇಷ್ಟಪಡ್ತಾರೆ. ಆದರೆ ಬುದ್ಧನ ವಿಚಾರಗಳೇನಿದೆಯಲ್ಲ, ಬುದ್ಧನ ವಿಚಾರಗಳು, ಬುದ್ಧನ ದೃಷ್ಟಾಂತಗಳನ್ನು ನಾವು ಅತಿ ಹೆಚ್ಚು ನಾವು ಕಾಣೋದಂದರೆ ನಾವು ಓಶರವರ ಪುಸ್ತಕಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅನೇಕ ವಾಲ್ಯೂಮ್ಗಳನ್ನು ಕೂಡ ಬರೆದಿದ್ದಾರೆ ಬುದ್ಧನ ಬಗ್ಗೆ. ಭಾಳ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದರೆ ಆ ಅಷ್ಟು ವಯಸ್ಸಿನಲ್ಲಿ ಅವರು ಇಷ್ಟೊಂದು ಸಾಧನೆ ಮಾಡಿ ಇಹಲೋಕ ತ್ಯಜಿಸಿದರು. ದೊಡ್ಡ ವ್ಯಕ್ತಿ. ಆದರೂ ಅದು ಟೀಕೆಗಳು ಮಾಮೂಲು, ಯಾರನ್ನು ಬಿಟ್ಟಿದೆ ಟೀಕೆ? ದೇವ್ರನ್ನ ಬೈತಾ ಇದ್ದಾರೆ ಜನ, ಎಂತೆಂಥ ಮಹನೀಯರನ್ನು ಬೈತಾರೆ. ಬೈದರು ಬೈದವ್ರ ಬಗ್ಗೆ ನಾವು ಏನು ಮಾತಾಡೋಕ್ಕಾಗೋದಿಲ್ಲ, ಅದು ಅವರ ಅಭಿಪ್ರಾಯ ಹೊರತಾಗಿ ಅದು ನಮ್ಮ ಅಭಿಪ್ರಾಯ ಅಲ್ಲ. ನಿಜಕ್ಕೂ ಓಶೋ ಒಬ್ಬ ದಿವ್ಯ ಜ್ಞಾನಿ ಅಂತಂದು ಯಾರಾದರೂ ಅವ್ರಿಗೆ ತೀರಾ ಅವರ ಪುಸ್ತಕಗಳನ್ನು ಓದಿದವರು ಅಥವಾ ಅವ್ರನ್ನ ಅನುಭವಿಸಿದವರು, ಅಂದರೆ ಅವರ ಅವ್ರ ಬಗ್ಗೆ ಫೀಲ್ ಆಗ್ತಕ್ಕಂಥದ್ದು, ಓದಿ ಫೀಲ್ ಆಗ್ತಕ್ಕಂಥದ್ದು. ಯಾಕೆಂದರೆ ಅವರು ಓದ್ತಾ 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 ಅವರ ಸಾಲುಗಳು ಓದ್ತಾ ಹೋದರೆ ಪುಸ್ತಕಗಳನ್ನು ಹೌದಲ್ಲ ಹೌದಲ್ಲ ದೃಷ್ಟಾಂತಗಳನ್ನು ನೀಡ್ತಾರೆ. ನೋಡಪ್ಪ, ಇದು ಹಿಂಗೆ, ಇದು ಹಿಂಗೆ, ಇದಕ್ಕಿದು ಇದು ಉದಾಹರಣೆ, ಇದು ಇದು ಉದಾಹರಣೆ ಅಂತಕ್ಕಂಥ ಒಂದು ದೃಷ್ಟಾಂತಗಳನ್ನು ಅವ್ರು ನೀಡ್ಕೊಂತ ಹೋಗ್ತಾರೆ. ಆ ದೃಷ್ಟಾಂತಗಳು ಎಷ್ಟು ಸತ್ಯ ಅಂದರೆ, ಎಷ್ಟು ನಮ್ಮ ಬದುಕಿಗೆ ತೀರ ಹತ್ತಿರವಾದಂಥ ದೃಷ್ಟಾಂತಗಳನ್ನು ಅವರು ಕೊಡ್ತಾರೆ. ಬದುಕನ್ನು ನಾವು ಸಂಕೀರ್ಣ ಮಾಡಿಕೊಳ್ತಾ ಇದ್ದೀವಿ, ಕ್ಲಿಷ್ಟಕರ ಮಾಡಿಕೊಳ್ತಾ ಇದ್ದೀವಿ. ಆದರೆ ಬದುಕು ಏನಲ್ಲ, ನಾಲ್ಕು ದಿವಸ ಇದ್ದೋಗಂಥ ಒಂದು ಬದುಕು ಇಷ್ಟೇ ಇದು ಜೀವನ, ನಶ್ವರ. ಅದನ್ನು ಸೀರಿಯಸ್ಸಾಗಿ ತಗೊಳ್ಬೇಡಿ ಅಂತಕ್ಕಂಥ ಮಾತನ್ನು ಅವರು ಹೇಳೋದ್ರಲ್ಲಿ ಭಾಳ ಅರ್ಥ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಮಸ್ಕಾರ.